ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದು ಇದು ಎರಡೂವರೆ ವರ್ಷಗಳ ಅವಧಿಯಲ್ಲಿ ಸುಮಾರು ಐನೂರ ನಾಲ್ಕು ಎಕರೆಗಳಷ್ಟು ವಿಸ್ತೀರ್ಣದ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಆಸ್ತಿಯನ್ನು ಆಸ್ತಿಯನ್ನು ಸರ್ಕಾರಿ ನೆಲಗಳು ಪ್ರಭಾವಿ ರಾಜಕಾರಣಿಗಳು ತಮ್ಮ ಅಧಿಕಾರದ ಬಲವನ್ನು, ಹಣದ ಬಲವನ್ನು ಬಳಸ್ಕೊಂಡು ಇವತ್ತು ಕಬಳಿಕೆ ಮಾಡಿರ್ತಕ್ಕಂಥದ್ದು. ಅವರೆಲ್ಲ ಯಾರ್ಯಾರು ಉದಾಹರಣೆಗೆ ಅಂತಂದರೆ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರ ಧರ್ಮಪತ್ನಿ ರಾಧಾ ಬಾಲಕೃಷ್ಣ ಅವರ ಹೆಸರಲ್ಲಿ ಬಹಳಷ್ಟು ಸ್ವತ್ತುಗಳು ಕಾನೂನು ಬಾಹಿರವಾಗಿ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಹಾಗೆ ಬೆಂಗಳೂರು ಮಹಾನಗರ ಪಾಲಿಕೆ ಉಪಮಹಾಪೌರರಾಗಿದ್ದಂಥ ಕಾಂಗ್ರೆಸ್ ಮುಖಂಡ ಬಿ ಎಸ್ ಪುಟ್ಟರಾಜುರವರ ಧರ್ಮಪತ್ನಿ ಬಿ ಎಸ್ ಮಾಲಾರವರ ಹೆಸರಲ್ಲಿ ಕಾನೂನು ಬಾಹಿರವಾಗಿ ಪಾಣಿಯಾಗಿರ್ತಕ್ಕಂಥದ್ದು. ಇವತ್ತು ನಾನು ಬಯಲಿಗೆಳೆದಿರ್ತಕ್ಕಂಥ ಭೂ ಹಗರಣದ ವಿಷಯ ಏನು ಅಂತಂದರೆ, ಎರಡು ಸಾವಿರದ ಆರರಲ್ಲಿ ಎ ಟಿ ರಾಮಸ್ವಾಮಿ ಅವರ ನೇತೃತ್ವದ ಆಯೋಗ ಇಡೀ ಕರ್ನಾಟಕ ರಾಜ್ಯದ ಆಗಿನ ನೂರ ಎಪ್ಪತ್ತೈದು ತಾಲೂಕು ಕೇಂದ್ರಗಳಲ್ಲಿ ಇದ್ದಂಥ ಪ್ರತಿಯೊಂದು ಗ್ರಾಮದಲ್ಲಿದ್ದಂಥ ಸರ್ಕಾರಿ ನೆಲಗಳು, ಸರ್ಕಾರಿ ಸ್ವತ್ತು ಅಂದರೆ ಎ ಖರಾಬು, ಬಿ ಖರಾಬು ಮತ್ತು ಸರ್ಕಾರಿ ಗೋಮಾಳ ಪ್ರದೇಶಗಳನ್ನು ನಕ್ಷೆಗಳ ಸಹಿತ ಒಂದು ವರದಿಯನ್ನು, ಕೋಟ್ಯಾಂತರ ಪುಟಗಳ ವರದಿಯನ್ನು ಎರಡು ಸಾವಿರದ ಆರರಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಅದಾದ ನಂತರ ಎರಡು ಸಾವಿರದ ಆರರ ಸೆಪ್ಟೆಂಬರ್ ನಂತರ ರಾಜ್ಯದ ಯಾವುದೇ ಗ್ರಾಮದಲ್ಲಿ ಸರ್ಕಾರಿ ಸ್ವತ್ತು ಏನು ಎ ಟಿ ರಾಮಸ್ವಾಮಿ ಆಯೋಗ ಕೊಟ್ಟಿದೆ, ಅದರಲ್ಲಿರ್ತಕ್ಕಂಥ ಸರ್ಕಾರಿ ಸ್ವತ್ತನ್ನು ಪೋಡಿ ಮಾಡಬಾರ್ದು, ಅದಕ್ಕೆ ಪಾಣಿಯನ್ನು ಕೂರಿಸೋ ಕೆಲಸ ಮಾಡಬಾರ್ದು, ಅದು ನಿಷಿದ್ಧ ಅಂತೇಳಿ ಸರ್ಕಾರಿ ಆದೇಶ ಹೊರಡಿಸಿದೆ. ಹಾಗಿದ್ದಾಗಲೂ ಕೂಡ ಯಾವಾಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಚನೆ ಆಯಿತೋ ಅದಕ್ಕೆ ಗಡಿ ಪ್ರದೇಶಕ್ಕೆ ಹೊಂದ್ಕೊಂಡಂಗಿರ್ತಕ್ಕಂಥ ಈಗಿನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಡುವಂಥ ಈ ಒಂದು ಬೆಂಗಳೂರು ದಕ್ಷಿಣ ತಾಲೂಕು ಅಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ತಾವರೆಕೆರೆ ಹೋಬಳಿಯ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಸಾವಿರದ ಆರುನೂರ ನಲವತ್ತು ಎಕರೆಗಳಷ್ಟು ವಿಸ್ತೀರ್ಣ ಸರ್ಕಾರಿ ಸ್ವತ್ತು ಇದ್ದು, ಅದರ ಪೈಕಿ ಕೇವಲ ಈ ಒಂದು ಎರಡೂವರೆ ವರ್ಷಗಳ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದು ಎರಡನೇ ಅವಧಿ ಏನು ಎರಡೂವರೆ ವರ್ಷಗಳು ಕಳೆದಿದೆ, ಎರಡೂವರೆ ವರ್ಷಗಳ ಅವಧಿಯಲ್ಲಿ ಸುಮಾರು ಐನೂರ ನಾಲ್ಕು ಎಕರೆಗಳಷ್ಟು ವಿಸ್ತೀರ್ಣದ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಆಸ್ತಿಯನ್ನು ಆಸ್ತಿಯನ್ನು ಸರ್ಕಾರಿ ನೆಲಗಳು ಪ್ರಭಾವಿ ರಾಜಕಾರಣಿಗಳು ತಮ್ಮ ಅಧಿಕಾರದ ಬಲವನ್ನು, ಹಣದ ಬಲವನ್ನು ಬಳಸ್ಕೊಂಡು ಇವತ್ತು ಕಬಳಿಕೆ ಮಾಡಿರ್ತಕ್ಕಂಥದ್ದು. ಅವರೆಲ್ಲ ಯಾರ್ಯಾರು ಉದಾಹರಣೆಗೆ ಅಂತಂದರೆ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರ ಧರ್ಮಪತ್ನಿ ರಾಧಾ ಬಾಲಕೃಷ್ಣ ಅವರ ಹೆಸರಲ್ಲಿ ಬಹಳಷ್ಟು ಸ್ವತ್ತುಗಳು ಈ ಕಾನೂನು ಬಾಹಿರವಾಗಿ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಹಾಗೆ ಬೆಂಗಳೂರು ಮಹಾನಗರ ಪಾಲಿಕೆ ಉಪಮಹಾಪೌರರಾಗಿದ್ದಂಥ ಕಾಂಗ್ರೆಸ್ ಮುಖಂಡ ಬಿ ಎಸ್ ಪುಟ್ಟರಾಜುರವರ ಧರ್ಮಪತ್ನಿ ಬಿ ಎಸ್ ಮಾಲಾರವರ ಹೆಸರಲ್ಲಿ ನೂರ ಎಪ್ಪತ್ತು ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಹದಿನಾರು ಎಕರೆ ಇಪ್ಪತ್ತಾರು ಗುಂಟೆ ಸ್ವತ್ತು ಅಲ್ಲಿ ಅವರಿಗೆ ಅವರ ಹೆಸರಿಗೆ ಪರಭಾರೆ ಆಗಿರ್ತಕ್ಕಂಥದ್ದು, ಕಾನೂನು ಬಾಹಿರವಾಗಿ ಪಾಣಿ ಆಗಿರ್ತಕ್ಕಂಥದ್ದು. ಈ ರೀತಿ ತೊಗೊಂಡಾಗ ಎಲ್ಲ ಮಾಜಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಸದಸ್ಯರುಗಳು ತಮಗಿರ್ತಕ್ಕಂಥ ಪ್ರಭಾವವನ್ನು ಬಳಸ್ಕೊಂಡು ಈ ಮಟ್ಟ ಒಂದು ವಿಶೇಷ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದ್ದಂಥ ರಂಗಪ್ಪ ಮತ್ತು ಸೋಮಶೇಖರ್ ಅವರು, ಹಾಗೆ ಅಪರ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದಂಥ ಆರ್ತಿ ಆನಂದ್ ಅವರು, ಉಪವಿಭಾಗಾಧಿಕಾರಿಗಳಾಗಿ ಕೆಲಸ ಮಾಡಿದಂಥ ರಜನಿಕಾಂತ್ ಅವರು, ಅಪೂರ್ವ ಬಿದ್ರಿ ಅವರು, ಹಾಗೆ ರಘುನಂದನ್ ಅವರು, ತಹಸೀಲ್ದಾರ್ ಆಗಿದ್ದಂಥ ಶ್ರೀನಿವಾಸ್ ಅವರು ಮತ್ತು ಕೆಂಪೇಗೌಡರು, ಇಂತಹ ಎಲ್ಲ ಭ್ರಷ್ಟ ಅಧಿಕಾರಿಗಳ ಸಹಕಾರದಿಂದ ರಾಜಸ್ವ ನಿರೀಕ್ಷಕರು, ಗ್ರಾಮ ಲೆಕ್ಕಿಗರು ಇವನ್ನೆಲ್ಲ ತಮ್ಮ ಬುಟ್ಟಿಗೆ ಹಾಕ್ಕೊಂಡು ಇವತ್ತು ಈ ಐನೂರ ನಾಲ್ಕು ಎಕರೆ ವಿಸ್ತೀರ್ಣದ ಸ್ವತ್ತಿಗೆ ಕಾನೂನು ಬಾಹಿರವಾಗಿ ಪೋಡಿ ಮಾಡಿಸ್ಕೊಂಡು ಇವತ್ತು ಪಾಣಿಯನ್ನು ತಮ್ಮ ಹೆಸರು ಕೂರಿಸ್ಕೊಂಡು ಆರ್ ಟಿ ಸಿ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಇವತ್ತು ಜಾರಿ ನಿರ್ದೇಶನಾಲಯಕ್ಕೆ ದೂರನ್ನು ಕೊಟ್ಟಿದ್ದೇನೆ. ಮಾನ್ಯ ಲೋಕಾಯುಕ್ತರಿಗೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ಆರುನೂರ ಐವತ್ತೊಂದು ಪುಟಗಳ ದಾಖಲೆಗಳನ್ನು ಇವತ್ತು ಸಹಿ ದಾಖಲೆಗಳ ಸಹಿತ ಅವರಿಗೆ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೇನೆ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಏನು ಆಗ್ರಹ ಮಾಡಿದ್ದೀನಿ ಎಲ್ಲ ದಾಖಲೆಗಳನ್ನು ಕೊಟ್ಟು ಅಂದರೆ, ಕೂಡಲೇ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಬೃಹತ್ತಾದಂಥ ಈ ಸರ್ಕಾರಿ ಭೂ ಕಬಳಿಕೆ ಹಗರಣವನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ಅಥವಾ ಸಿ ಬಿ ಐ ತನಿಖೆಗೆ ಆದೇಶ ಮಾಡೋದ್ರ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು. ಹಾಗೆ ನಿಜಕ್ಕೂ ನಿಮಗೇನಾದ್ರು ಎದೆಗಾರಿಕೆ ಇದ್ದರೆ ಮತ್ತು ಸರ್ಕಾರಿ ಸ್ವತ್ತನ್ನು ಕಾಪಾಡಬೇಕಾಗಿರೋ ನಿಮ್ಮ ಕರ್ತವ್ಯ ಅನ್ನೋ ಪರಿಜ್ಞಾನ ನಿಮಗಿದ್ರೆ ಕೂಡಲೇ ಈ ಒಂದು ಹಗರಣದ ತನಿಖೆಯನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ಅಥವಾ ಸಿ ಬಿ ಐಗೆ ವಹಿಸಬೇಕು. ಮತ್ತು ಕೂಡಲೇ ಎಲ್ಲ ಕಾನೂನು ಬಾಹಿರವಾಗಿ ಆಗಿರ್ತಕ್ಕಂಥ ಎರಡು ಸಾವಿರದ ಆರರಿಂದ ಈಚೆಗಾಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಾಗಿರ್ತಕ್ಕಂಥ ಐನೂರ ನಾಲ್ಕು ಎಕರೆಗಳಿಗೆ ಕಾನೂನು ಬಾಹಿರ ಪೋಡಿ, ಪಹಣಿ ಮತ್ತು ಆರ್ ಟಿ ಸಿಗಳನ್ನು ರದ್ದು ಮಾಡಿ ನಿಮಗಿರ್ತಕ್ಕಂಥ ವಿಶೇಷ ಪರಮಾಧಿಕಾರದಿಂದ ಬಳಸಿ ರದ್ದು ಮಾಡಿ ಕೂಡಲೇ ಈ ಐನೂರ ನಾಲ್ಕು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ತಮ್ಮ ಸರ್ಕಾರದ ವಶಕ್ಕೆ ತಗೋಬೇಕು. ಇನ್ನುಳಿದಂತೆ ಇನ್ನು ಉಳ್ಕೊಂಡಿರ್ತಕ್ಕಂಥ ಸಾವಿರದ ತೊಂಬತ್ತೆಂಟು ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತನ್ನು ತಾವರೆಕೆರೆ ಹೋಬಳಿಯಲ್ಲಿ ಮಾತ್ರ ಇದೆ, ಅದನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಾಗ ಈಗಲೇ ಕೂಡಲೇ ಕ್ರಮ ತಗೋಬೇಕು. ಯಾಕೆಂದರೆ ಈಗಾಗಲೇ ಇನ್ನುಳಿದಂಥ ಸಾವಿರದ ತೊಂಬತ್ತೆಂಟು ಎಕರೆ ವಿಸ್ತೀರ್ಣದ ಸರ್ಕಾರಿ ಸ್ವತ್ತನ್ನು ಕೂಡ ಆ ನಕಲಿ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಲ್ಲಿ ಪಾಣಿಗಳನ್ನು ಕೂರಿಸುವಂಥ ಕೆಲಸಕ್ಕೆ ಈಗಾಗಲೇ ಮುಂದಾಗಿದ್ದಾರೆ. ಅದನ್ನು ತಡೆಗಟ್ಟಬೇಕು ಅಂತ ಕೆಲಸವನ್ನು ನೀವು ಮಾಡಬೇಕು ಅಂತ ನಾನು ನಿಮ್ಮನ್ನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೇನೆ.